ಒಂಟೆ ಹೋದ್ನಲ್ಲ ಸತೀಸ. ಅಯ್ಯೋ ಹೋಗ್ಲಿ ಬಿಡಿ, ಕೆಲಸ ಮಾಡಬೇಕು ಅಂತಾನೆಲ್ಲ ಮಾಡಲಿ. ಕೆಲಸ ಮಾಡೋಣ ಯಾಕೆ ಬೇಡ ಅನ್ನೋದು, ಮಾಡ್ಕೊ ಇರ್ಲಿ ಬಿಡಿ ಕೆಲಸ ಕೆಲಸ ಅಂತಾನೆ. ಆ ಸರೋಜಕ್ಕ ಮಗ ಕೆಲ್ಸಕ್ಕೆ ಹೋಯ್ಕಿಲ್ಲ ಕೆಲ್ಸಕ್ಕೆ ಹೋಯ್ಕಿಲ್ಲ ಮನೇಲಿ ಅವನೇ ಅಂತ ಪಾಟಿ ಬೈತಾಳೆ. ಎಲ್ಲರೂ ಹೋಗು ದೇಶಂದ್ರಾಗ ಏಕಬ್ರಾಗು ಅಂತ ಪಾಟಿ ಬೈತಿರ್ತಾಳೆ. ನಾವು ಕೆಲಸ ಮಾಡೋ ಐಕ್ಲ ಬೇಡ ಅನ್ನಕದ. ಹೆಂಗೋ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಕೆಲಸ ಮಾಡ್ಕೊ ಹೋಯ್ತಾನೆ, ಮಾಡ್ಲಿ ಬಿಡಿ. ಹ್ಞೂ ಮಾಡ್ಲಿ ಬಿಡು, ಹೆಂಗೋ ದುಡ್ಕೊಳ್ಳಿ ಅವ್ನ ಮದ್ವೆಗೆ ಅವನೇ. ಅದಕ್ಕೆ ನಾನು ಜಾಸ್ತಿ ದುಡ್ಡು ಕೇಳಕ್ಕೆ ಹೋಯ್ಕಿಲ್ಲ, ಅವ್ನ ಮದ್ವೆಗೆ ದುಡ್ಕೊಳ್ಳಿ ಅಂತ ಸುಮ್ಮನೆ ಆಗೀನಿ. ಆದ್ರೂ ಕೇಳು, ದುಡ್ಡು ಏನು ಮಾಡ್ತಾಯಿದ್ದಿ, ಎಷ್ಟು ಖರ್ಚು ಮಾಡ್ತಾಯಿದ್ದಿ ಅಂತ. ಅವ್ನ ಇಷ್ಟಂಗೆ ಬಿಟ್ಬಿಡಕ್ಕದ. ಹ್ಞೂ ಆಯ್ತು. ಏನ್ರವ ಅತ್ತೆ ಸೊಸೆರು ಆರಾಮಾಗಿ ಕೂತ್ಕೊಬಿಟ್ರಿ? ಹೋ ಬಕ್ಕ ಬಾ ತಾಯಿ, ನಡಿಯಕ್ಕ ಒಳಿಕೆ ಇಲ್ಲೇ ಕೂತ್ಕೊಂಡಲ್ಲ. ಸಿಕ್ಕಿಲ್ಲ ಅಕ್ಕವ, ಇಲ್ಲಾದ್ರೇನು? ಏ ನಡಿಯ ಒಳಿಕೆ. ಅಯ್ಯೋ ಎಲ್ಲಾದ್ರೆ ಏನಕ್ಕ, ಇಬ್ರು ಇಲ್ಲೇ ಇದ್ದೀರಲ್ಲ, ನಿಮ್ಮ ಜೊತೆ ಹೊಸಿ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ. ಏನು ಸಮಾಚಾರ? ಅದೇ ಅಕ್ಕ ಹೇಳ್ತಿದ್ರಲ್ಲ ನೀವೇ, ನಮ್ ರೋಜಂಗ್ ಮದ್ವೆ ಮಾಡ್ಬೇಕು ಮದ್ವೆ ಮಾಡ್ಬೇಕು, ಒಪ್ತೆಲ್ಲ ಒಪ್ತೆಲ್ಲ ಅಂತಿದ್ರಲ್ಲ. ಹ್ಞೂ ಅದಕ್ಕೆ ಒಂದ್ ಗಂಡಿತ್ತು ಅಕ್ಕ, ಮದ್ವೆ ಮಾಡಿರೇನೋ ಅಂತ ಕೇಳಕ್ ಬಂದೆ. ಒಪ್ತೆಲ್ಲ ಕಣವ ಅವಳು. ಇದೇನಾರು ಅನ್ಕೊಳ್ಳಿ ಅಕ್ಕ, ಇಂಥ ಗಂಡ ಮಿಸ್ ಮಾಡ್ಕೊಂಡ್ರೆ ಇನ್ನೆಲ್ಲೂ ಸಿಗಕ್ಕಿಲ್ಲ. ನಾನ್ ಗ್ಯಾರಂಟಿ ಕೊಡ್ತೀನಿ ಬೇಕಾರೆ. ಆದ್ರೆ ಮದ್ವೆ ಆಗದೆ ಮೊದ್ಲೇ ಇನ್ನೂ ಹುಡ್ಗನೆಯ, ನನ್ ಮಗನೂ ಅದೇ ಸಣ್ಣ ಮಗ ಹೇಳಿದ್ನಲ್ಲ ಒಂದ್ಸತಿ. ಹ್ಞೂ ಉಂಕಂತ ಹೇಳು, ಅದೇ ಹುಡ್ಗನೇ ಈ ಸತಿ ಹಬ್ಬಕ್ಕೆ ಬಂದಿತ್ತಲ್ಲ, ಅವಾಗ ಕೇಳ್ತಿತ್ತ ಹುಡ್ಗಿ ಮದ್ವೆ ಆಯ್ತು ಹಂಗೆ ಇದ್ದದ್ದು ಅಂತ. ನಾನು ಹೇಳಿದೆ ಹಿಂಗೆ ಒಂದು ಹುಡ್ಗಿ ಆಯ್ತು ಅಂತ ಎಲ್ಲಾನು ಹೇಳಿನ ಮಾತ್ರ. ಮದ್ವೆ ಆಗಿತ್ತು ಹಿಂಗೆ ಗಂಡ ಸರಿ ಇಲ್ಲ ಜೈಲ್ಗೆ ಹೋಗೋನೆ ಅಂತ. ಅವರು ನಿಮ್ಮ ಮಗಳು ನೋಡಿದಾರಂತೆ, ಕೇಳಿ ಕೇಳಿ ಮದುವೆ ಮಾಡ್ಕೊಟ್ಟಾರ ಅಂತ ಅಂತಿದ್ರು. ಮಾಡ್ತೀವಿ ಕಣವ, ಅವಳೇ ಒಪ್ಪಕ್ಕಿಲ್ವಲ್ಲ. ಅಯ್ಯೋ ಒಪ್ಪಿಟ್ಟಳ ಪಾಪ, ನೀವು ಹೆಂಗಾರು ಮಾಡಿ ಒಪ್ಪಿಸ್ಬೇಕು. ಅಯ್ಯೋ ಏನಾರು ಹೇಳದವ, ಎಷ್ಟು ಹೇಳಿದ್ರು ಕೇಳಕ್ಕೆ ನೀವು ಮದುವೆ ಬಗ್ಗೆ ಮಾತಾಡಿದ್ರೆ ನಾನು ಮನೆ ಬಿಟ್ಟೆ ಹೋಯ್ತೀನಿ ಅಂತಾಳೆ. ಇನ್ನೇನು ಹೇಳಕ್ಕದವ ತಾಯಿ ನಾವು? ನೋಡಿ ಅಕ್ಕ ಮಾತ್ರ ಒಳ್ಳೆ ಹುಡುಗ, 3 ವರ್ಷದ ಮಗಳವಳೆ ಮಾತ್ರ. ಅವನ ಹೆಂಡತಿ ಹೆರಿಗೆ ಟೈಮಲ್ಲಿ ತೀರೋದ್ಲು ಮಾತ್ರ. ಬೇಕಾದಂಗೆ ಆಸ್ತಿ ಅದೇ, ಒಳ್ಳೆ ಮನೆ, ತಾಟ ಗದ್ದೆ ಹೊಲ ಅಂತ ಖುಷಿ ಆಸ್ತಿ ಇಲ್ಲ. ನಿಮ್ಮ ಮಗಳು ಖುಷಿಯಾಗಿರ್ತಾಳೆ, ಎಲ್ಲೂ ಹೋಗಂಗಿಲ್ಲ. ಪಾಪ ಗಾರ್ಮೆಂಟ್ಸ್ಗೆಲ್ಲ ಹೋಯ್ತಿದ್ಲಲ್ಲ, ಬಿಟ್ಬಿಟ್ಲಾ? ಹ್ಞೂ ಹೋಯ್ತಲ್ಲ, ನಾವೇ ಹೋಗ್ಬೇಡ ಅಂದು. ಹ್ಞೂ ಮತ್ತೆ ಏನ ಹಾಕು ಪಾಪ, ಇಷ್ಟು ವರ್ಷ ಕಷ್ಟಪಟ್ಟವಳೆ, ಇನ್ನು ಮುಂದೆನಾರು ಚೆನ್ನಾಗಿರ್ತಾಳೆ. ದೇವರು ಒಳ್ಳೆ ಸಂಬಂಧ ಕೊಟ್ಟಾನೆ, ಬೇಡ ಅನ್ಬೇಡಿ, ಹೆಂಗಾರು ಮಾಡಿ ಒಪ್ಸಿ. ಒಳ್ಳೆ ಹುಡುಗ ಪಾಪ, ಅವ್ರವ್ವ ಅವಳೆ, ಅವರಪ್ಪ ಇಲ್ಲ, ಅವ್ರವ್ವಂಗೂ ವಯಸ್ಸಾಯ್ತು. ಅವ್ನು ನೋಡ್ಕೊಂಡು ಮಗಿನ ನೋಡ್ಕೊಂಡು ಮನೇಲಿರೋದಷ್ಟೇ. ಬೇಕಾದಂಗೆ ಆಸ್ತಿ ಬದುಕಾಟ ಎಲ್ಲ ಅದೇ, ದುಡ್ಡು ಕಾಸಿಗೆ ತೊಂದರೆ ಇರಕ್ಕಿಲ್ಲ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊತಾಳೆ ಪಾಪ, ಒಳ್ಳೆ ಹೆಣ್ಣು. ನಾನು ನೋಡಿಲ್ವಾ ಚಿಕ್ಕದ್ರಿಂದ ಎಷ್ಟು ಚೆನ್ನಾಗಿ ಭಂಗ ಮಾಡ್ಕೊಯ್ತದೆ, ದೊಡ್ಡವ್ರಂದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಎಷ್ಟು ಮರ್ಯಾದೆ ಕೊಡ್ತಾಳೆ, ಎಷ್ಟು ಗೌರವ ಕೊಡ್ತಾಳೆ ಅಂತ ನಾನು ನೋಡಿಲ್ವಾ? ಒಳ್ಳೆ ಹುಡುಗಿರಾಗಿರೋದಕ್ಕೆ ತೋರ್ಸಕ್ ಬಂದೀನಿ. ಅದು ಅಲ್ಲದೆ ಹಿಂಗೆ ಆಗ್ಬಿಟ್ಟದೆ. ಒಂದು ಒಳ್ಳೆ ಜೀವನ ಅದಕ್ಕೂ ಸಿಕ್ಕಿದ್ರೆ ದೇವ್ರು ನಮಗೂ ಒಳ್ಳೇದ್ ಮಾಡಕ್ಕಿಲ್ವಾ? ಆ ಧರ್ಮ ಸಿಗ್ಲಿ ಅನ್ಬಿಟ್ಟು ಹೇಳಕ್ ಬಂದೆ ಕಣವ. ಅಕ್ಕ ನಮಗೂ ಖುಷಿನೇಯ, ಆದ್ರೆ ಏನ್ ಮಾಡಿರಿ, ಒಪ್ಪಕ್ಕೆ ಇಲ್ವಲ್ಲ ಅವಳು. ಅಯ್ಯೋ ಒಪ್ಪಿಸ್ತೀವಿ ಬಿಡು, ಇಷ್ಟೊಳ್ಳೆ ಸಂಬಂಧವ ಬಿಟ್ಬಿಡಕ್ಕದ. ನಾವು ಅಷ್ಟೇ ಒಳ್ಳೆ ಸಂಬಂಧ ಬರ್ಲಿ ಅಂತ ಕಾಯ್ತಿದ್ದು. ಏನ್ ಮಾಡಿರಿ, ಮೊದ್ಲು ದುಡುಕ್ಬಿಟ್ಟು ಈಗ್ಲೂ ಹಂಗೆ ದುಡ್ಕಕ್ಕದ ಅಂತ ಹಂಗೆ ನಿಧಾನ ಮಾಡ್ತೀವಿ ನಾವೇ. ಪಾಪ ಅವಳಿಗೆ ಯಾಕೆ ಬೇಜಾರ್ ಮಾಡೋದು ಅಂತ ಹಿಂಗ ಅಂತಾಳಲ್ಲ ಅಂತ ಅನ್ಕೋಬಿಡಕ. ಈ ಮನೆಗೊಬ್ಳು ಸೊಸೆ ಬಂದ್ಮೇಲೆ ರೋಜಾ ಇರಕ್ಕದ ಹೇಳಿ? ಅದು ದಿಟನೆಯ. ಮತ್ತೆ ಗಂಡ್ ಮಗ ಅವನೇ, ಅವ್ನ್ ಮದ್ವೆ ಆಗಿ ಬಂದ್ಮೇಲೆ ಅದಕ್ಕೆ ನೀರು ಒಂದಿತಾ ಇದ್ದಾರ? ಅದು ಎಷ್ಟು ದಿನ ಇರಕ್ಕಾಗದ ಹೇಳಿ? ಮದ್ವೆಗೆ ಹೋದ್ರೆ ಅಪರೂಪಕ್ಕೆ ಬರ್ಬೋದು.
ಮದ್ವೆ ಆಗ್ದಾನೆ ಇಲ್ಲೇ ಇರಕ್ಕದ? ಸರಿ ಬಂದದ ಹೇಳಿ. ಅವಳೇ ಆಗ್ಲಿ ಇವಳೇ ಆಗ್ಲಿ, ಎಷ್ಟೇ ಚೆನ್ನಾಗಿದ್ರುವೆ ಜಾಸ್ತಿ ದಿನ ಇರಕ್ಕಾಯ್ಕಿಲ್ಲ ನನ್ಗೆ. ಇವಳಿಗೊಂದು ನೆಲೆ ಅಂತ ಆದ್ರೆ, ಇವಳಿಗೂ ಗಂಡ ಮಕ್ಳು ಸಂಸಾರ ಅಂತಿದ್ರೆ, ಅವಳಿಗೊಂದು ಸ್ವಂತ ಮನೆ ಅಂತಿದ್ರೆ ನಿಮ್ಗೂ ಸಮಾಧಾನನೇ ಅಲ್ವಾ? ಎಷ್ಟು ದಿನ ಒಂಟಿಯಾಗಿರಕ್ಕದದು? ಜೀವನ ಪೂರ್ತಿ ಒಂಟಿಯಾಗಿ ಬದುಕಕ್ಕದದ? ಇನ್ನೇನು ಇಬ್ರು ತಂಗಿರ್ಗೂ ಮದ್ವೆ ಆಯ್ತು, ಅವಳು ಹಿಂಗ್ ಮನೇಲಿ ಅವಳೆ. ಸರಿ ಬಂದದ ಹೇಳಿ. ಅದಕ್ಕೆ ಕನಕ ಪಾಪ ಒಳ್ಳೆ ಹುಡುಗ, ಒಳ್ಳೆ ಹುಡುಗ ಆಗಿಲ್ಲ ಅಂತ ನಾನು ಹೇಳಕ್ ಬರ್ತಿದ್ನ ಪಾಪ. ಈ ಹೆಣ್ಗೆ ಇವಳೆಷ್ಟು ಒಳ್ಳೆಯವಳು ಅಂತ ನಂಗೆ ಗೊತ್ತಿಲ್ವಾ? ಪಾಪ ಒಬ್ರ ಮನ್ಸು ನೋಯ್ಸಕ್ಕಿಲ್ಲ ಅಂತ ಹೆಣ್ಮಗಿಗೆ ಎಂತೆಂತವನ್ನ ತೋರ್ಸಕ್ಕಾಗ್ಬಿಟ್ಟದ? ಒಳ್ಳೆ ಹುಡುಗನೆಯ. ಅದಕ್ಕೋಸ್ಕರ ನಾನು ಹೇಳಕ್ ಬಂದದಿಲ್ಲ ಅಂದ್ರೆ ಯಾವ್ದಕ್ಕೂ ತಲೆ ಹಾಕಕ್ಕಿಲ್ಲ ನಾನು. ಇವಳು ಒಳ್ಳೆ ಹೆಣ್ಣು, ಅವನು ಒಳ್ಳೆ ಹುಡುಗ, ಚೆನ್ನಾಗಿರ್ತಾರೆ ಅಂತ ಅಷ್ಟೇ. ಇಲ್ಲಾಂದ್ರೆ ನಾನು ಯಾಕೆ ಅಂತಂದವ್ರಿಗೆ ತೋರ್ಸ್ಬಿಡಕ್ಕಾಗದ? ನಮ್ಮ ಹೆಣ್ಮಕ್ಳಂಗಲ್ವಾ ಅವ್ರುವೆ? ಹೆಂಗೋ ಒಂದು ಹೆಣ್ಗೆ ಜೀವನದ ದಾರಿ ತೋರ್ಸಿದ್ರೆ ನಮಗೂ ಧರ್ಮ ಬರ್ತದೆ ಅನ್ಬಿಟ್ಟು ಹಂಗೆ ಹೇಳ್ತಾನೆ. ಯಾಕ ಯೋಚನೆ ಮಾಡಿ ಒಪ್ಸಿ. ಆ ಹುಡುಗನು ರೋಜು ನೋಡಿದಂತೆ, ಹುಡುಗನ ಇಷ್ಟಪಟ್ಟದೆ. ಅದ್ರಲ್ಲಿ ಮಗ ಅದಲ್ಲ, ಅದಕ್ಕೆ ಅವ್ನಿಗೆ ಹೇಳಕ್ಕೆ ಹಿಂಜರಿಕೆ ಹಸಿ. ಅದಕ್ಕೆ ನನಗೆ ಹೇಳಕ ಹೇಳಕ ಅಂತಿದ್ದ. ಹೇಳದ ಅಂತ ಬಂದೆ. ನೋಡ್ತೀವಕ್ಕ, ನಮಗೂ ಖುಷಿನೇ ಮಾತ್ರ. ನೀವು ಇಷ್ಟ ಹೇಳ್ತಿದ್ದೀರಿ, ಒಳ್ಳೆ ಹುಡುಗನೇ ಆಗಿರ್ತಾನೆ. ಅವಳು ಒಪ್ಸೋದೇ ಕಷ್ಟ. ನೋಡಿ ಅವ ಹೆಂಗಾರು ಮಾಡಿ ಒಪ್ಸಿ. ಮದ್ವೆ ಆದ್ಮೇಲೆ ಅವಳೆ ಅಂತ ಹೇಳ್ಬೇಕಾರೆ ಒಳ್ಳೆ ಹುಡುಗನೇ ಮದ್ವೆ ಆಗ್ಯವನಿ ಅಂತ ಹಂಗ್ ನೋಡ್ಕೋತಾರೆ. ಅದನ್ನು ಅಂದ ಪಾಪ, ಮದ್ವೆ ಗ್ರ್ಯಾಂಡಾಗಿ ಮಾಡದ, ಅವ್ರು 1 ರೂಪಾಯಿನೂ ಹಾಕೋದ್ ಬೇಡ, ಎಲ್ಲನೂ ನಾನೇ ಖರ್ಚು ನೋಡ್ಕೋತೀನಿ ಅಂತ. ಗ್ರ್ಯಾಂಡಾಗಿ ಮದ್ವೆ ಆಗ್ಬೋದು, ಅವ್ರ ಕೈಲಿ 1 ರೂಪಾಯಿ ಹಾಕ್ಸಕ್ಕಿಲ್ಲ, ಎಲ್ಲನೂ ನಾನೇ ಮಾಡ್ತೀನಿ. ಹೇಳಿ ಒಂಚೂರು ಒಳ್ಳೆ ಹುಡುಗಿ ಅಂತೀರಿ, ಅವ್ರ ಮನೆಯವ್ರ ಹತ್ರ ಮಾತಾಡಿ ಅಂತಂದ. ಅವನು ಕೇಳ್ದಾಗ ನಾನು ಹೇಳ್ದೆ, ಭಾರಿ ಒಳ್ಳೆ ಹುಡುಗಿ ಕಣಪ್ಪ, ನಿನ್ಗೆ ಹೇಳ್ ಮಾಡ್ಸಿದ್ ಜೋಡಿ, ಇಬ್ರು ಚೆನ್ನಾಗಿರ್ತೀರಿ, ನಿನ್ನಂಗೆ ಅವಳುವೆ ಒಳ್ಳೆ ಮನ್ಸದೆ, ದೊಡ್ಡೋರಂದ್ರೆ ಅಷ್ಟು ಗೌರವ ಕೊಡ್ತಾಳೆ, ಒಳ್ಳೆ ಹುಡುಗಿ ಕಣಪ್ಪ ಅಂತ ಅಂದಿದ್ಕೆ ಕೇಳಕಮ್ಮಂತೆ ಎಲ್ಲನೂ ನಾನೇ ಮಾಡ್ಕೋತೀನಿ ಅಂತ ಹೇಳ್ತಿದ್ದ. ನೋಡಿ ಮಾತಾಡಿ, ನಾನೇ ಮಾತಾಡೋಣ ರೋಜನ್ ಜೊತೆ? ಬೇಡ ಬಿಡಕ್ಕ, ಮಾತಾಡ್ತೀವಿ ನಾವು, ಮಾತಾಡ್ಬಿಟ್ಟು ಹೇಳ್ತೀವಿ ನಿನ್ಗೆ. ಸುಮಾರು ಸಲ ಹೇಳಿವಿ, ಬೇಡ ಬೇಡ ಅಂತಿದ್ಲು. ಈ ಸತಿ ಹೆಂಗಾರು ಮಾಡಿ ಒಪ್ಪಿಸ್ತೀವಿ. ಉಂಕಂತ ಒಪ್ಸಿ ಮದ್ವೆ ಆದ್ಮೇಲೆ ಅವಳೆಯ ಹೆಂಗೋ ನಮ್ಮ ಅಪ್ಪ ಅಮ್ಮ ಈ ಸತಿನಾರು ಒಳ್ಳೆತಾಕ್ ನೋಡಿ ಮಾಡೋರಲ್ಲ ಅಂತ ಖುಷಿ ಪಡ್ತಾಳೆ, ನೆಮ್ಮದಿಯಾಗಿರ್ತಾಳೆ ಪಾಪ. ಇಷ್ಟು ದಿನ ಬರೀ ಕಷ್ಟನೇ ಆಯ್ತು, ಇನ್ ಮುಂದೆನಾರು ನೆಮ್ಮದಿಯಾಗಿ ಚೆನ್ನಾಗಿ ಸಂತೋಷವಾಗಿರ್ತಾಳೆ. ಏನೂ ಇಲ್ಲ, ಮಗ ಅದೇ ಅಷ್ಟೇ, ಇನ್ನೂ ಚಿಕ್ಕ ಹುಡ್ಗನೆಯ. ಇನ್ನೇನ್ ಮಾಡಕ್ಕಾಗದು? ರೋಜಂಗು ಎರಡನೇ ಮದ್ವೆನೇ ತಾನೆ, ಮದ್ವೆ ಆಗಿರ್ಬಾರ್ದು ಅನ್ನಕ್ಕಾಗದ? ಎರಡನೇ ಮದ್ವೆ ಆದ್ರೂ ಸಿಕ್ಕಿಲ್ಲ, ಇವಳಿಗೂ ಎರಡನೇ ಮದ್ವೆನೇ ಅಲ್ವಾ? ಒಳ್ಳೇದಾಗ ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು. ಪಾಪ ನನ್ನ ಮಗಳಿಗೆ ನೆಮ್ಮದಿನೇ ಇಲ್ಲ ಈ ವಯಸ್ಸಿಗೆ. ಅವಳಿಗೂ ಏನ್ ಭಾರಿ ವಯಸ್ಸಾಗ್ಬಿಟ್ಟಿದವ, ಅವಳ ಮನ್ಸಲ್ಲೂ ಅಷ್ಟೊಂದು ನೋವದೆ, ಯಾರ ಜೊತೆನೂ ಹೇಳ್ಕೊಳಕಿಲ್ಲ ಅಷ್ಟೇ. ಅದಕ್ಕೆ ಕಣವ ಹೇಳ್ತಿರೋದು, ಅವಳಿಗೂ ಗಂಡ ಮನೆ ಮಕ್ಕಳು ಸಂಸಾರ ಅಂತಿದ್ರೆ ಎಲ್ರ ತರ ಅವಳು ಬದುಕ್ತಾಳೆ. ಇಲ್ಲಾಂದ್ರೆ ಅವಳಿಗೂ ಬೇಜಾರಲ್ವಾ, ಎಲ್ರ ಜೀವನನೇ ಒಂಥರ, ನನ್ನ ಜೀವನನೇ ಒಂಥರ ಅಂತ. ಅದಕ್ಕೆ ಹೇಳಕ್ ಬಂದೆ, ಮಾತಾಡ್ ನೋಡು ಏನಂದಳು. ಒಟ್ನಲ್ಲಿ ಒಪ್ಸಿ ಹಂಗಾರೆ. ಅವಳುವೆ ಹುಡುಗನ ಜೊತೆ ಮಾತಾಡ್ಲಿ, ಇಬ್ರು ಮಾತಾಡ್ಲಿ, ಹೊಸ ದಿನ ಮಾತುಕತೆ ಆಡ್ಕೊಂಡಿರ್ಲಿ, ಒಬ್ರ ಬಗ್ಗೆ ಒಬ್ರಿಗೆ ಗೊತ್ತಾಯ್ತದೆ ಅಲ್ವಾ? ಆ ಹುಡುಗ ಒಪ್ಕೊಂಡಾನೆ ನಿನ್ ಮಗಳು ಒಪ್ಬೇಕಷ್ಟೇ. ಹೆಂಗಾರು ಮಾಡಿ ಒಪ್ಸಿ, ನಾನ್ ಗ್ಯಾರಂಟಿ. ನನ್ ಮೇಲೆ ನಂಬಿಕೆ ಇಟ್ಟು ಮಾಡಿ, ಭಾರಿ ಒಳ್ಳೆ ಹುಡುಗ. ನಾಳೆ ದಿನ ನೀವೇ ನೋಡಿ ಹೆಂಗಿರ್ತಾರೆ ಅಂತ. ಬೇಕಾದ್ರೆ ನೀನ್ ಮಾಡ್ದಲ್ಲ, ನೀನ್ ತೋರಿಸ್ತಲ್ಲ ಅಂತ ಅನ್ನು ಬೇಕಾರೆ. ಒಳ್ಳೇದಾದ್ರೂ ನಾನು ಅನ್ಸ್ಕೊತೀನಿ, ಕೆಟ್ಟದಾದ್ರೂ ನಾನು ಅನ್ಸ್ಕೊತೀನಿ. ಕೆಟ್ಟದಾಯ್ಕಿಲ್ಲ, ಆಗದ್ ಬೇಡ. ಇಷ್ಟೊಂದು ಯಾರು ಹೇಳೋಣ ಹೇಳಿ ನಾನು? ಈ ತರ ಯಾರು ಹೇಳರು? ಪಾಪ ಅವ್ನಿಗೂ ಒಳ್ಳೇದಾಗ್ಲಿ, ನಿನ್ ಮಗಳಿಗೂ ಒಳ್ಳೇದಾಗ್ಲಿ ಅಂತ ನಾನ್ ಗ್ಯಾರಂಟಿ ಕೊಡ್ತೀನಿ. ಮದುವೆ ಮೇಲೆ ಯಾವತ್ತೂ ಯಾರಿಗೂ ಈ ತರ ಹೇಳಿಲ್ಲ. ಇಷ್ಟೊಂದು ಹೇಳ್ತಾವನಿ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ.
ಬುಡವಾಯ್ತು, ಇಷ್ಟೊಂದು ಹೇಳ್ತಾ ಇದ್ದೀ, ಒಳ್ಳೇದಾದ್ರೆ ನಮಗೂ ಸಂತೋಷನೇ ಅಲ್ವಾ? ಮತ್ತೆ ನಮಗೂ ಭಯ ಅಲ್ವಾ, ಯಾರು ಬೇಕಾದ್ರೆ ಹಂಗೆ ಹೇಳ್ಬಿಡಕ್ಕದ. ಇಂಥವ್ರು ತೋರ್ ಹಾಕಿದ್ರು ಅಂತ ನಾಳೆ ದಿನ ಒಂದು ಹೆಸರು ಬರ್ಬಾರ್ದು. ಯಾರಿಗೂ ಇಷ್ಟೊಂದು ಹೇಳು ಇಲ್ಲ, ಯಾರಿಗೂ ತೋರ್ಸಕ್ಕೂ ಹೋಯ್ಕಿಲ್ಲ ನಾನು. ಇದೊಂದು ಒಳ್ಳೇದಾಯ್ತದೆ ಅಂದ್ರೆ ಮಾತ್ರ ಹೇಳೋದು. ಅಷ್ಟು ಗ್ಯಾರಂಟಿ ಇರೋದಕ್ಕೆ ನಾನು ಹೇಳ್ತಿರೋದು. ಇಲ್ಲಾಂದ್ರೆ ನನ್ಗೆ ಯಾಕೆ ಬೇಕು, ಹೆಣ್ಮಕ್ಳು ಜೀವನ ನಾವು ಯಾಕೆ ಹಾಳು ಮಾಡಬೇಕು ಅಂತ ಸುಮ್ಮನಾಗ್ಬಿಡ್ತಿದೆ. ಚೆನ್ನಾಗಿರ್ತಾಳೆ ಅನ್ನೋದು ಕಾರಣಕ್ಕೋಸ್ಕರ ಹೇಳ್ತಾನೆ. ಯೋಚನೆ ಮಾಡಿ, ನಾನು ಹೇಳೋದು ಹೇಳಿ, ನನ್ನ ಕರ್ತವ್ಯ, ನನ್ನ ಧರ್ಮ ನಾನು ಮಾಡೀನಿ. ಆದಷ್ಟು ರೋಜನ್ನ ಒಪ್ಸೋಕ್ಕೆ ಪ್ರಯತ್ನ ಪಡಿ. ಹೇಳಿ ನನಗೆ, ಯಾವ್ದಕ್ಕೂ ಹೇಳಿ, ನಾ ಹುಡ್ಗಂಗೆ ಹೇಳ್ತೀನಿ. ಸರಿ ಬಿಡಕ್ಕ, ಆಯಿತು. ನಾವು ಎಲ್ಲ ಕುಣಿಸ್ಕೊಂಡು ಹೇಳ್ತೀವಿ ಬಿಡು, ಆಮೇಲೆ ಹೇಳ್ತೀನಿ ನಿನಗೆ. ಸರಿ, ಬರ್ತೀನಿ ಹಂಗಾರೆ. ಕುತ್ಕೋ, ಕಾಪಿ ಕುಡಿವೆ. ಬೇಡ ಬೇಡ, ಏನು ಬೇಡ, ಈಗ ನಾಷ್ಟ ಮಾಡ್ಕೊ ಬಂದೀನಿ. ನಡಿ ಒಳಿಕೆ. ಇಲ್ಲ ಕನಕ, ಹೋಯ್ತೀನಿ, ಕೆಲಸ ಅದೇ ಹೊಸಿ ಹೇಳದ ಅಂತಾನೆ ಬಂದೆ. ಹೇಳಿ ನಂಗೆ ಬಂದಿ ಮನೆ ತಕ್ಕೆ. ಆಯ್ತು ಬಿಡಿ, ಹೇಳ್ತೀನಿ. ಸರಿ ಕನಕ. ಏನತ್ತೆ ಮಾಡೋದು? ಇನ್ನೇನು ಮಾಡೋದು? ಈ ಪಾಟಿ ಹೇಳ್ತಾಳೆ ಅಂದ್ರೆ ಒಳ್ಳೆ ಹುಡುಗನೇ ಇರಬೇಕು. ಆಸ್ತಿ ಪಾಸ್ತಿ ಎಲ್ಲ ಜೋರಾಗದೆ. ಒಂದ್ ಮಗ ಐತದಂತೆಲ್ಲ ಅತ್ತೆ. ಅಯ್ಯೋ, ಇದ್ರೇನವ, ರೋಜ ಏನು ಚೆನ್ನಾಗಿ ನೋಡ್ಕೊತಾಳೆ. ಏನು ಅವಳಿಗೂ ಮದ್ವೆ ಆಗದೆ. ಮೊದಲನೇ ಮದ್ವೆ ಆಗ್ಬೇಕು ಅಂದ್ರೆ ಅದದ ಒಪ್ಸದ ಸುಮ್ನಿರು. ಎಲ್ಲ ಕೂರ್ಸ್ಕೊಂಡು ಹೇಳಿದ್ರೆ ಹಿಂಗೆ ಹಿಂಗೆ ಅಂತ ಅವಳಿಗೂ ಭಯ. ಮದ್ವೆ ಆಗಿ ಹಿಂಗೆ ಅನ್ಭವಿಸ್ತಾನೆ, ತಿರ್ಗಾ ಯಾಕೆ ಮದ್ವೆ ಅಂತ ಭಯ ಅಷ್ಟೇ. ಮದ್ವೆ ಆಗ್ನೇ ಬೇಡ್ದು ಅಂತ ಏನಿಲ್ಲ. ಎಂತೆಂತಾರೆ ಹಂಗಂಗೋ ಅನ್ಕೊಂಡು ಹಂಗೆ ಭಯ ಪಡ್ತಾಳೆ. ಇವ್ರಿ ಪಾಟಿ ಹೇಳ್ತಾರೆ ಒಳ್ಳೆಯವರು ಅಂತ, ಒಳ್ಳೆಯವ್ರು ಇರಬೇಕು. ಅದು ಅಲ್ಲದೆ ಏನು ಈಗಲೇ ಆಗ್ಬಿಟ್ಟದ ನಾಳಿಕೆ, ನಾವು ಎಲ್ಲ ಚೆನ್ನಾಗಿ ನೋಡಿ ಮಾಡಿ ಸುತ್ತಮುತ್ತ ವಿಚಾರಿಸಿ ಆಮೇಲೆ ಮಾಡೋದು. ಸರಿ ಆಯ್ತು ಬಿಡಿ. ರೋಜಂತ ಮಾತಾಡದ ಏನು ಹೇಳಳು? ಏನು ಹೇಳಳು ಅಲ್ಲ, ಒಪ್ಸು. ನಡಿ, ಈಗಲೇ ಮಾತಾಡದ ಏನಂದಳು. ಬನ್ನಿ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.